Happy, happy birthday.
ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ರೆಡಿ ಆಗಿತ್ರಿ. ಕೇಕ್ ಕೇಕ್ ತಂದೀವ್ರಿ. ಇವತ್ತು ಪ್ರಗತಿ ಬಂದಾಳ ನೋಡ್ರಿ, ಆಲ್ಯನ್ ಬೆಸ್ಟ್ ಫ್ರೆಂಡ್ ಅದಾಳ್ರಿ Pragati. Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮದು ಖುಷಿದು ಬರ್ತಡೇ ಐತ್ರಿ. ಹ್ಯಾಂಗೆ ಸೆಲಿಬ್ರೇ ಸಾರಿ ರೀ, ನಮ್ದು ಆಲ್ಯನ್ ಬರ್ತಡೇ ಐತ್ರಿ. ಹ್ಯಾಂಗೆ ಸೆಲಿಬ್ರೇಷನ್ ಮಾಡ್ತೀವಿ ಅಂತೇಳಿ ನಾನು ಶೇರ್ ಮಾಡ್ತೀನಿ ರೀ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನಾಷ್ಟ ಮಾಡಾಕತ್ತೀನಿ ರೀ. ಅವಲಕ್ಕಿ ಮಾಡಾಕತ್ತೀನಿ ರೀ. ಈಗ ಅವಲಕ್ಕಿ ನೆನ್ಯಾಕ ಬಿಟ್ಟೀನಿ ರೀ, ತೆಗೆದು ಇದ್ರಾಗ ಹಾಕೀನಿ ರೀ. ಚಲೋ ನೆನಿತಾವ್ರಿ, ಸ್ಮೂತ್ ಮೆತ್ತ ಮ್ಯಾ ಮೆತ್ತಗೆ ಆತಾವ್ರಿ.
ಜಾಸ್ತಿ ನೆನಕ್ ಹಾಕ್ಬೇಕು ಮಮ್ಮಿ, ಜಾಸ್ತಿ.
ಅದು ಒಂದು ಪೋಣ ಕಿಲೋ ಅವಲಕ್ಕಿ ಅದಾವ್ರಿ, ಅರ್ಧ ಕಿಲೋನು ಪಾವು ಕಿಲೋ ಅವಲಕ್ಕಿ ಅದಾವ್ರಿ ಅವು. ಮತ್ತು ಸ್ವಲ್ಪ ನಮ್ಮ ಅಣ್ಣಗೂ ಆರಾಮಿಲ್ಲ, ಮತ್ತು ನಮ್ಮ ಮಮ್ಮಿಗೂ ಸ್ವಲ್ಪ ಕೊಟ್ಟು ಕಳ್ಸೋದಿತ್ತು ಅಂಥೇಳಿ ಹೆಚ್ಚು ನಾಷ್ಟ ಮಾಡಾಕತ್ತೀನಿ ರೀ, ಸ್ವಲ್ಪ ಜಾಸ್ತಿನೇ. ನೋಡ್ರಿ ಇಲ್ಲಿ ಈಗ ಇದಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಟೀನಿ ರೀ.
ಇದು
ಮತ್ತು ಈಗ ಮಾಡೋಣ, ನಾ ಚಾ ಇಲ್ಲ ಏನೂ ಇಲ್ಲ ರೀ. ಮೊದಲು ನಾಷ್ಟ ಮಾಡಿ ಈಗ ಚಾ ಮಾಡೋದು ನೋಡ್ರಿ. ಈಗ ನೋಡ್ರಿ, ಈಗ ನಾನು ನಾಷ್ಟ ರೆಡಿ ಮಾಡಾಕತ್ತೀನಿ ನೋಡ್ರಿ. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಈಗ ಇದ್ರೊಳಗೆ ಸಾಸ್ವೆ ಹಾಕೀನಿ ರೀ. ನೋಡ್ರಿ ಇಲ್ಲಿ ತೊಳಿಬೇಕ್ರಿ. ಹಾಂ,
ಖುಷಿಯಕ್ಕ ದರ್ಗಾಕ್ ಬರಾಕ್ ವಲ್ಲನಾಕತ್ತ. ಪಾನಿಪುರಿ ಪಾರ್ಟಿ ಬಿಡಾತಿ.
ಸ್ವಲ್ಪ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಯಾಕೆ ನಗಕತ್ತಿ ಅಮ್ಮ? ಯಾಕೆ ನಗಕತ್ತಿಲ್ಲ? ಕೆಂಪಾಗಕತ್ ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಮೆತ್ತಗೈತ್ರಿ. ಈಗ ನೋಡ್ರಿ ಇಲ್ಲಿ ಹಾಕಿ ಶೇಂಗಾ ಹಾಕಿ, ಶೇಂಗಾ ಪುಟಾಣಿ ಹಾಕಿ.
ದಮ್.
ಈಗ ನೋಡ್ರಿ, ಶೇಂಗಾ ಪುಟಾಣಿ ಹಾಕಿದ್ದೀವಿ ರೀ.
ನೋಡಮ್ಮಿ ಎಷ್ಟು ರಾಡಿ ಐತಿ ಇಲ್ಲಿ.
ನೋಡಿ ನೋಡ್ರಿ ಇಲ್ಲಿ ಕೆಲಸ ನೋಡ್ರಿ ನಮ್ದು ಎಷ್ಟು ಚಲೋ ಐತ್ರಿ. ಕೆಳಗ ಕೆಲಸ ಹುಡುಗ್ಯಾರವ್ರು ಏನು ಕಸ ಕಟ ಕೊಡಾಕತ್ತಿಲ್ಲ, ಅದಕ್ಕೆ ಇಲ್ಲೇ ಸ್ವಲ್ಪ ಅರಿಶಿನ ಹಾಕೀನಿ ರೀ. ಅರಿಶಿನ ಹಾಕಿ ಕೊತ್ತಂಬರಿ ಹಾಕೀನಿ ರೀ. ಈಗ ಅವಲಕ್ಕಿ ಹಾಕ್ಬಿಡೋಣ. ಈಗ ನೋಡ್ರಿ ನಾಷ್ಟ ರೆಡಿ ಐತ್ರಿ. ಈ ನಾಷ್ಟ ನಾಷ್ಟ ಮಾಡೋ ಮಾಡ್ತೀವಿ. ಜಳಕ ಮಾಡಿಲ್ಲ ನಾನು, ಜಳಕ ಮಾಡಿ ಜಲ್ದಿ. ನೋಡಿ ಫ್ರೆಂಡ್ಸ, ಈಗ ನಾಷ್ಟ ರೆಡಿ ಆಗೈತ್ರಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಮೆಹಂದಿ ತೆಗಿಯಾಕತ್ತಾಳ ನೋಡ್ರಿ. ಅವ್ನು ನಮ್ಮ ಅಮ್ಮ ನೋಡ್ರಿ ಮೆಹಂದಿ ಹೆಂಗೆ ತೆಗ್ತಾಳ್ರಿ. ಇನ್ನ ಇಲ್ಲಿ ಸೆಡ್ ಮಾಡ್ಬೇಕಿಲ್ಲ,
ಇಲ್ಲ ಮಾಡ್ಯಾರ ಅಷ್ಟೇ.
ಇಲ್ಲಿಲ್ಲ ನೋಡ್ರಿ ಇಲ್ಲಿ. ಮತ್ತು ಈ ಕೈಗೂ ತೆಗಿಯಾಕತ್ತಾಳ್ರಿ. ಮಸ್ತ್ ಆಗೈತಿಲ್ರಿ ಡಿಸೈನ್. ಹಿಂದೆ ತೆಗ್ದೆ ಹಿಂದು ಇದು ಹಿಂದೆ ತೆಗಿಯಲ್ಲ.
ಹೋಗ್ಬೇಕು.
ಈಗ ನೋಡಿರಿ ಫ್ರೆಂಡ್ಸ, ಚಿಕನ್ ಬಿರಿಯಾನಿ ಮಾಡಾಕತ್ತೀನಿ ರೀ ನಾನು. ಒಂದು ಕೆ ಜಿ ಐತ್ರಿ ಅದು, ಒಂದು ಕೆ ಜಿ ಚಿಕನ್ ರೀ, ಚಿಕನ್ ಬಿರಿಯಾನಿ. ಈಗ ನೀರು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ನೋಡಿರಿ ಫ್ರೆಂಡ್ಸ, ಇಲ್ಲೆಲ್ಲ ರೆಡಿ ಆಗೈತ್ರಿ. ಕೇಕ್ ಕಾಕ್ಲಿಂತ ಈ ಕೇಕ್ ಐಸ್ ಕೇಕ್ ತಂದೀವ್ರಿ. ಇವತ್ತು ಪ್ರಗತಿ ಬಂದಾಳ ನೋಡ್ರಿ, ಆಲ್ಯಾನ್ ಬೆಸ್ಟ್ ಫ್ರೆಂಡ್ ಅದಾಳ್ರಿ ಪ್ರಗತಿ. ನೋಡ್ರಿ ಫ್ರೆಂಡ್ಸ, ಇಲ್ಲಿ ಚಿಕನ್ ಬಿರಿಯಾನಿ ರೆಡಿ ಆಗಾಕತ್ತೈತ್ರಿ. ಇಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಇಟ್ಟೀನಿ ಇದ್ರಾಗ. ಖುಷಿ ಎಲ್ಲಿ ಮೆಡಿಕಲ್ಗೆ ಹೋಗಿದ್ಲಲ್ಲ, ಆಲ್ಯಾನ್ ಹಲ್ ಬೆನಗಾಕತ್ತೈತ್ರಿ ನೋಡ್ರಿ. ಇಲ್ಲಿ ಹುಳ ಹತ್ತೈತ್ರಿ ಸ್ವೀಟ್ ತಿಂದು ತಿಂದು.
ಸಿಮೆಂಟ್ ತುಂಬ್ಸಂದ್ರೆ ತುಂಬ್ಸಲ್ಲ, ಸಿಮೆಂಟ್ ತುಂಬ್ಸಂದ್ರೆ ತುಂಬ್ಸಲ್ಲ.
ಏನಾಯ್ತು? ಸಿಮೆಂಟ್, ಹಾಂ ಸಿಮೆಂಟ್ ಹಾಕೊಂತು ನೋಡ್ರಿ. ಇಲ್ಲಿ ಸಿಕ್ಕಿದ ಚಾನ್ಸ್ ಅಂಥೇಳಿ ಬಡ್ಡಿ ಐತ್ರಿ ಅದ್ರಾಗ. ಇವ್ರೇನು ಫುಲ್ ಹಾಡ ಇಲ್ಲಿ ಹಚ್ಚಿದೈತ್ರಿ, ನಿಮ್ಗೇನು ಕೇಳಿಸಲ್ರಿ ಹಾಡೋದು. ಆ ಹಾಡದ ಮೇಲೆ ಫುಲ್ ಜೋಶಾಗಿ ಡ್ಯಾನ್ಸ್ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ನಮ್ಮ ಅಮ್ಮು ಫ್ರೆಂಡ, ಅಲಿಯಾ ಖುಷಿ ಫ್ರೆಂಡ್ ಸೇರಿ ನೋಡ್ರಿ ಇಲ್ಲಿ ಯಾವ ಥರ ಮಾಡಾಕತ್ತಾರ್ರಿ.
ಸಿಕ್ಕಿ ಚಾನ್ಸ್ ಅಂಥೇಳಿ ಫುಲ್ ಖುಷಿ ಆಗದಾರಿ ಮಕ್ಕಳು ರೀ. ನೋಡ್ರಿ ಇಲ್ಲಿ ಹ್ಯಾಂಗೆ ಎಷ್ಟು ಜೋರು ಡ್ಯಾನ್ಸ್ ಮಾಡಾಕತ್ತಾರ ಹಚ್ಚಿರಿ. ಹೋಮ್ ಥಿಯೇಟ್ರ್ ಹಚ್ಚಾರಿ, ಡ್ಯಾನ್ಸ್ ಮಾಡೇ ಮಾಡಾಕತ್ತಾರಿ. ಇನ್ನೂ ಸ್ವಲ್ಪ ಐದು ಜನ ಇದ್ರಿ ನಮ್ಮ ಫ್ರೆಂಡ್ ಎಲ್ಲರೂ, ಮತ್ತು ಮಳೆ ಬರಾಕತ್ತಿತ್ತು ಅಂಥೇಳಿ ಅವ್ರು ಹೋದ್ರಿ. ಮತ್ತು ಬರ್ತೀನಿ ಅಂತ ಅಂದಾರಿ. ಆದರೆ ಇವ್ರ ಹತ್ರ ನಿಂದಿರಿ ಅವ್ರು ಬರುತ್ತನ ಅಂತಂದ್ರೆ ನಿಂದ್ರಲ್ಲಾಗ್ಯಾರ ಮಕ್ಕಳು, ಫುಲ್ ಜೋಶ್ನಾಗ ಅದಾರಿ ಇವರು. ಡ್ಯಾನ್ಸ್ ಮಾಡಾಕತ್ತಾರಿ. ನಾವು ಸಣ್ಣವರೇ ಇರ್ಬೇಕು ಅನಿಸ್ತೈತೆ ನೋಡ್ರಿ, ನೋಡಿರಿ ಮಸ್ತ್ ಮಾಡಾಕತ್ತಾರ್ರಿ ಡ್ಯಾನ್ಸ್. ನೋಡಿ ನಮಗೂ ಮಾಡ್ಬೇಕು ಅಂತ ಅನ್ಸಾಕತ್ತೈತ್ರಿ. ನೇಹಾ ನೋಡ್ರಿ, ನೇಹಾ, ಖುಷಿ, ಆಲಿಯಾ.